ಸೋಮಣ್ಣನ ಮ್ಯಾಲಿನೊಳಗ ಮಾತಾಡ್ಲಕ್ಕ ಬಂದಂತ ಪಡಗಾನೂರು ಗುರುನಾಥ್ ಸರ್ ಅಂದ್ರು, ಆ ನಮ್ಮನ್ನು ನೋಡಿ ನಿಮ್ಗೆ ಯಾಕೆ ಹೊಟ್ಟೆ ಕಿಚ್ಚು ಬಿದ್ದದ?
ಏನಂತ? ಏ ನೋಡಿಲ್ಲ ಅಯ್ಯಪ್ಪ ಗುರುಗಳು ನಿಮ್ಮನ್ನ ನಾವು.
ನೀವು ಹೊಟ್ಟೆ ಕಿಚ್ಚು ಪಡ್ಕೊಂಡು ನೀವು ಗಡಬಡಕ್ಕ ಬಿದ್ದು ಮಗ್ಲು ಯಾವ ಮ್ಯಾಲ ಬಂದದ ನಿಮಗ್ ಗೊತ್ತಿಲ್ಲ.
ಹಾ, ಖಾಲಿ ಅದ ಪಾಯಿಂಟ್
ಆ ಹೊಟ್ಟೆ ಕಿಚ್ಚು ಪಡೋದು ಅದು ನೆನಪಿನ ಶಕ್ತಿ ಯಾರದು ನಂದಲ್ಲ, ನಿಮಗ ಹೊಟ್ಟೆ ಕಿಚ್ಚು ಪಡೋದು ನಿಮ್ಮ ಕಡೆನದ.
ನಮ್ಮದಲ್ಲ. ಹ್ಮ್,
ಆ ತಂಗಿಗೆ ಅಣ್ಣನ ಬಲು ಇರ್ಬೇಕತ್ತ.
ಹೌದು ಹೌದವ ಹೌದು
ಅಣ್ಣನ ಬಲು ಇದ್ರ ಆನೆ ಬಲು ಇದ್ದಂಗ ಅಂತ ಹೇಳ್ಯಾರ.
ಹೌದು ಹೌದವ ಹೌದು.
ಮತ್ತ ನಿಮ್ಮಂತ ಅಣ್ಣಗಳು ತಗೊಂಡು ಏನ್ ಮಾಡೋದವ?
ಏನಾಯ್ತವ ಮಾತಾ?
ಕೂಡಿದಂತ ನನ್ನ ಎಲ್ಲಾ ಗುರು ಹಿರಿಯರಲ್ಲಿ
ಏನ್ ಮಾಡ್ಬೇಕಂತ ಮಾಡಿರಿವ?
ಇದು ಹಡಲಗೆರೆ ಸಂಘದ ವತಿಯಿಂದ ಎರಡನೇ ಸಂದಿನ ನಮಸ್ಕಾರ ಹೇಳುತ್ತಾ,
ಹೇಳುತ್ತಾ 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 ಮಾತಾ
ಅದಕ್ಕ ಒಂದು ಕಡೆ ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತ ಹಿಂಗ ಹೇಳಿದ್ರಲ್ಲ ಪರ್ಸು,
ಹೆಂಗ್ ಹೇಳ್ತಾರವ ಮಾತಾ?
ಸಾರ ಸಜ್ಜನರ ಸಂಘ ಹೆಜ್ಜೆಯನ್ನು ಸವಿದಂತೆ, ಸಾರ ಸಜ್ಜನರ ಸಂಘ ಹೆಜ್ಜೆಯನ್ನು ಸವಿದಂತೆ, ದೂರ ದುರ್ಜನರ ಸಂಘ ಬಚ್ಚಲ ರಜ್ಜಿನಂತೆ ಸರ್ವಜ್ಞ ಅಂದವ ಮೂರ್ತಿ.
ಆಹಾ, ಇದೇ ಮಾತ ಯಾಕೆ ಹೇಳ್ತಾರವ ಹಿಂಗಂದ್ರೆ ಏನು?
ಹಿಂಗಂದ್ರ ಏನದ
ಏನವ ಅದು? ಜರ ಹೆಚ್ಚಾಗ್ಯದ್ರಿ ಅದಕ್ಕ.
ಪರ್ಸು?
ಏನಾಯ್ತವ?
ನಾವು ಎಂಥವ್ರ ಸಂಘ ಮಾಡ್ಬೇಕಾಗ್ಯದ?
ದಾರು ಕುಡಿಯೋರ್ದು, ಇಸ್ಪೇಟಾಡೋರು, ಮೊಟಕಾಡೋರ್ದು
ಎಂಥವ್ರ ಸಂಘ ಮಾಡಿದ್ರೆ ಏನಾಗ್ತದ?
ಊರು ಉದ್ದಾರ ಆಕೈತಿ. ಹೆಂಡ್ರ ಜಲ್ದಿ ಮಾತಿಕಂದ್ರ ಹೆಂಡ್ರ ಕೊಳ ತಾಳೆ ಹೋಯ್ತಿ, ಹೊಲ ಮನಿ ಉಳಿತಾವ ಕಾಶ.
ನೀ ಇದ್ರೊಳಗ ಬಹಳ ತಪ್ಪು ತಿಳ್ಕೊಂಡಿದಿ.
ಅದ ಹೆಂಗ್ರಿ ಅವ ಅದು?
ನಾವು ಒಳ್ಳೆಯವ್ರ ಸಂಘ ಮಾಡ್ಬೇಕಾಗ್ಯದ.
ಆಹಾ,
ಒಳ್ಳೆಯವ್ರ ಸಂಘ ಮಾಡಿದ್ಯಪ್ಪ ಅಂದ್ರೆ ನಾಲ್ಕು ಒಳ್ಳೆ ಬುದ್ಧಿ ಮಾತು ಸಿಗ್ತಾವು, ನಾಲ್ಕು ತತ್ವದ ಮಾತು ಸಿಗ್ತಾವು, ನಾಲ್ಕು ಜ್ಞಾನದ ಮಾತು ಸಿಗ್ತಾವು.
ಹೌದು ಹೌದು ಹೌದು
ಸಮಾಜದಾಗ ಒಳ್ಳೆ ವ್ಯಕ್ತಿಯಾಗಿ ಬಳಲಕ್ಕ ಒಂದು ಅನುಕೂಲ ಆಗ್ತದ.
ಹೌದು.
ಜರ್ ಕೆಟ್ಟವ್ರ ಸಂಘ ನಾವು ಮಾಡಿದೇವಂದ್ರ
ಏನಾಗ್ತದವ ಅಲ್ಲಿ?
ಇನ್ಯಾಗ ಹೇಳಿದ್ರು ನೋಡು, ಕುಡುಕುರ ಸಂಘ ಇಸ್ಪೇಟಾಡವ್ರ ಸಂಘ ಮಾಡಿದ್ರ ಅಲ್ಲಿ ಹಣ್ಣು ತಿನ್ನೋದು ಬಿಟ್ಟು ಕಲ್ಲು ತಿನ್ನಂಗಕ್ಕದ ಅಂತ ಜ್ಞಾನಿ ಮಾತು ಹೇಳ್ಯಾರ.
ಆಹಾ, ಹೌದು ಹೌದವ್ವ ಹೌದು.
ಹೌದಿಲ್ಲ? ಇವತ್ತ ಕಲ್ಲು ತಿಂದು ಹಲ್ಲು ಮುರ್ಕೊಳಂತ ವ್ಯವಹಾರ ಆಗಿರಬಾರ್ದು.
ಆಗಿರ್ಬಾರ್ದವ ಆಗಿರ್ಬಾರ್ದು.
ಸಂಘ ಒಳ್ಳೆಯವ್ರ ಸಂಘ ಮಾಡ್ಬೇಕಾಗ್ಯದ.
ಹೌದು.
ದಾರು ಕುಡಿಯವ್ರ ಸಂಘ ಮಾಡಿದ್ರೆ ಏನ ಲಾಭ ಇಲ್ಲ ಪರ್ಸು.
ಅಕ್ಕೋರ ದಾರು ಏನ್ ಕಣ್ಣೀರ್ ಅನ್ಲಾಕತ್ತೀರಿ ನೀವು?
ಆ ಮತ್ತೇನು ದಾರು ಏನೋ ಬಹಳ ಶ್ರೇಷ್ಠ ಅಂದೇನು
ಅದಕ್ಕೆ ತಾಳಿಕುಟ್ರಿ ರಾಜು ಕಾಕ ಒಂದ್ ಮಾತು ಹೇಳ್ಯಾನ್ರಿ.
ಕುಡುಕರ ಮೇಲ?
ಹಾ, ದಾರು ಕುಡ್ದವ ದರ್ಯಾಪ ಮಕ್ಳು, ವಿಸ್ಗಿ ಕುಡ್ದವ ವಿಷ್ಣು ಮಕ್ಳು, ಪ್ಯಾಕೆಟ್ ಕುಡ್ದವ ಪಾರ್ವತಿ ಮಕ್ಳು.
ಏನ್ ಹೇಳಿದ?
ಒಟ್ಟಾರೆ ಹೇಳ್ಬೇಕಂದ್ರೆ ದಾರು ಕುಡಿಯವ್ರೆಲ್ಲ ದೇವರು ಮಕ್ಳು.
ಹಾ, ದಾರು ಕುಡಿಯವ್ರೆಲ್ಲ ದೇವ್ರ ಮಕ್ಕಳು.
ಹೌದು,
ಆ ಮತ್ತ ನಮ್ಮ ಕಲ್ಲು ನಮ್ಮ ಶ್ರೀಕಾಂತ ಮತ್ತ ಇವ್ರಿಬ್ರು ದಾರು ಕುಡಿಯಂಗಿಲ್ಲ, ಇವ್ರು ಯಾರ ಮಕ್ಕಳು?
ಹುಸುಳು ಮಕ್ಳವ ಅವು.
ಏಯ್ ಇದು ಹೆಂಗಕ್ಕದ?
ಕುಡಿಬೇಕು, ದಾರು ಕುಡಿಬೇಕು ಆಕಾಶ. ಏನ ಜೀವನದಾಗ ಕುಡಿದು ತಿಂದು ಎಂಜಾಯ್ ಮಾಡಿ ಸತ್ತು ಹೋಗ್ಬಿಡುದು.
ಒಟ್ಟ ದಾರು ಕುಡಿಬೇಕು.
ಹೊಟ್ಟೆ ಕುಡಿಬೇಕು.
ಪರ್ಸು, ನಮ್ಮ ಕೈಲೇ ರೊಕ್ಕ ಖರ್ಚು ಮಾಡಿ ದಾರು ಕುಡಿದು ಗಟ್ಟಾರ ದಂಡಿಗೆ ಬಿದ್ದು ಮೈಗೆ ರಾಡಿ ಹಚ್ಕೊಂಡು ಮನಿಗೆ ಎದ್ದು ಹೋಗೋದು,
ಹಾ, ಚಿಂಗ್ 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 ನಾರ್ಕೋತ ಹೋಗೋದು.
ಇದ್ರಾಗ ಏನು ಲಾಭ ಐತಂದಿ?
ಅಕ್ಕೋರ ಕುಡಿದ್ರದ ಮೂರ್ ಲಾಭ ಅದ, ಅವು ನಿಮಗ್ ಗೊತ್ತಿಲ್ರಿ.
ಹಾ, ಕುಡಿದ್ರಲಿಂದ ಮೂರ್ ಲಾಭ ಅದ.
ನೀವು ಕುಡಿದಿಲ್ಲ, ನಿಮ್ಗ್ ಗೊತ್ತಿಲ್ಲ.
ಯಾವ್ಯಾವ ಲಾಭ?
ಕೇಳಿಲ್ಲ ಫಸ್ಟ್ನೇ ಲಾಭ ನಾ ಹೇಳ್ತೀನಿ.
ಏನು?
ದಾರು ಕುಡ್ದವ್ ಹೊಟ್ಟೆ ನಾಯಿ ಕಡಿಯಂಗಿಲ್ಲ.
ಇದು ಒಂದನೇ ಲಾಭ.
ಹೌದು,
ಇನ್ನು ಎರಡನೇ ಲಾಭ ಏನು?
ಹೊಟ್ಟೆ ದಾರು ಕುಡ್ದವನ ಮನಿ ಯಾವಾಗ ತುಡುಗಾಗಿಲ್ಲ ಕಾಶ.
ಇನ್ನು ಮೂರನೇ ಲಾಭ?
ದಾರು ಕುಡ್ದಂಗ ಹೊಟ್ಟೆ ಹಾಕೋರ ಜಡ್ಡೆ ಬರಂಗಿಲ್ರಿ.
ಇಷ್ಟು ಲಾಭ ಅದ ನೋಡ್ರಿ ಎಲ್ಲಾರು.
ಇಷ್ಟು ಲಾಭ ಅದಾವಕ್ಕ.
ಯಾಕಪ್ಪ ಅಂದ್ರ ಇಲ್ಲಿ ಸಾಮಾನ್ಯ ಜನ ಕೂಡಿಲ್ಲ.
ನಮ್ಕಿಂತ ಹೆಚ್ಚು ಕುಡಿಯೋರು ಕುಡಿಯೋರು
ವಿಚಾರ ಏ ವಿಚಾರ ಮಾಡ್ರಿ, ಮಾತುಗಳನ್ನ ಅರ್ಥ ಮಾಡ್ಕೋಬೇಕಾಗ್ತದ.
ಹೆಂಗವ ಅಂದ್ರ ನಾತ ನಾನ ಮಾತಾಡತಾನ ಅಂತ ಹೇಳ್ತಾರ್ರಿ ಅವ್ರು ನಿಮಗ.
ಎಲ್ಲಾರು ಮಾತಾಡದ ಸರಳ ಆಗ್ತದ ಕರೆ, ಮಾತಾಡ್ದಂಗ ನಡ್ಕೊಳ್ಳೋದು ಬಾಳ ಬಿರಿ ಅದ.
ಹೌದು ಅಕ್ಕೋರ, ಹಾ
ನೀ ಏನ್ ಹೇಳಿದಿ? ಕುಡಿದ್ರಲಿಂದ ಮೂರ್ ಲಾಭ ಅದ.
ಲಾಭ ಅದಾವ್ರಿ.
ಒಂದನೇ ಲಾಭ ಏನದ? ದಾರು ಕುಡ್ದವಾಗ ನಾಯಿ ಕಡಿಯಂಗಿಲ್ಲ, ಅದು ಹೆಂಗ ಲಾಭ ಅದ ಹೇಳು.
ನೈಟಿ ಮ್ಯಾಲ ನೈಟಿ, ನೈಟಿ ಮ್ಯಾಲ ನೈಟಿ ಸುದ್ದ ಯಾರು ಕೊಟ್ರ ಆಗಲ್ರಿ.
ಹಾ
ನೋಡ್ರಿ, ಅಕ್ಕಾಡಿ ದಾಂಡಿಗೊಮ್ಮೆ, ಈ ಕಾಡಿ ದಾಂಡಿಗೊಮ್ಮೆ, ಈ ಕಾಡಿ ದಾಂಡಿಗೊಮ್ಮೆ, ಆ ಕಾಡಿ ದಾಂಡಿಗೊಮ್ಮೆ.
ಹಾ,
ನಾಯಿ ನೀವು ನೋಡ್ರಿ, ನಾಯಿ ಏನ್ ಜೋಕತಿ, ಇವನೇನ್ ನಾಯಿ ಕಡಿದೈತ್ರಿ ಮಗಂದು.
ಇದು
ನಾಯಿ ಕಿತ್ತ ನಾಯಿಗಿರ್ತಾನ್ರಿ ಮಗ.
ಇದು ಒಂದನೇ ಲಾಭ.
ಒಂದೇ ಲಾಭ
ಮತ್ತಿನ್ ಎರಡನೇ ಲಾಭ ಮನೆ ತುಡಗಂಗಿಲ್ಲ, ಅದು ಹೆಂಗ ಲಾಭ?
ಅಕ್ಕೋರ.
ಹಾ,
ಇದ್ದು ಬಿದ್ದು ಜ್ವಾನ ಹೋದ ವೈನ್ ಶಾಪದ ಒತ್ತಿ ಹಿಡಿದು ಕುಡ್ದು ಬಂದಿರ್ತಾನ್ರಿ ಮಗ. ಮನ್ಯಾಗ ಏನ್ ಇರ್ತೈತ್ರಿ ತುಡುಗು ಮಾಡ್ಲಾಕ.
ಇದು ಎರಡನೇ ಲಾಭ.
ಇದು ಏನೇ ಲಾಭ.
ಮತ್ತೇನು ಜಡ್ ಬರಂಗಿಲ್ಲ, ಅದು ಹೆಂಗ ಮೂರನೇ ಲಾಭ?
ಹೊಟ್ಟೆ ಹಾಕೋರು ಕುಡುದು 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 ಎಲ್ಲ ಒಳಗೆಲ್ಲ ಫಿಲ್ಟರ್ ಆಗಿಬಿಟ್ಟಿರ್ತಾವ್ರಿ.
ಹಾ,
ಒತ್ತಾಟೆ ಜಗ್ ಬರ ಹಲಿಗಿನ ಹೊಡಿ ಕಾಶ ಜಗ್ ನಂಗ ಪಕ್ಕನ.
ಹೇ,
ಹೇ ಹಿಂದಕ್ಕೆ ಜನ ದುರ್ಗ ಮುರುಗ್ಯಾರ ಮನೆ ಹುಟ್ಟಿದಾರ ಮೊಮ್ಮಗನ.
ಎಷ್ಟು ಲಾಭ ಅದ?
ಇಷ್ಟು ಲಾಭ ಅದಾವ. ಕುಡಿತೀರ ಕುಡ್ರಿ, ಕುಡ್ಲಿಕ್ಕೆ ಬಿಡ್ರಿ ಅವ.
ಹಾ,
ನಿಮಗೆ ಬಿಜಾಪುರ ಬಸ್ ಸ್ಟ್ಯಾಂಡ್ ಇಲ್ಲಿ ಕುಡ್ಸಿರ್ತೀನಿ ಇವತ್ತು.
ನಮಗ ಕೈ ನಮ್ಮ ಕಡೆ ಯಾಕೆ ಬರ್ಲಕತ್ತು
ಹ್ಞೂ ಕುಡುಕರ್ ಕೈ ಕಡೆ ಏನ್ ಗೊತ್ತೋ ಕಾಶ.
ನೋಡು, ವ್ಯವಹಾರ ಹಿಂಗಾಗ್ತದ.
ಹ್ಞೂ ಹೌದು, ಏನಾಯ್ತವ
ಪರ್ಸು, ನೀನ ಬಹಳ ಸಣ್ಣವದಿ, ನಿನಗೊಂದು ಮಾತು ಹೇಳ್ತೀನ.
ಸಣ್ಣವದಿನವ, ಆದ್ರೂ ಕುಡಿಯಾಕ ಇವ ಮಗ ಕಲಿಸ್ಯಾನವ ನನಗೆ.
ಒಳ್ಳೆಯವರ ಸಂಘ ಮಾಡಿ, ಒಳ್ಳೆಯವರ ಸಂಘ ಮಾಡಿ ಒಂದು ಒಳ್ಳೆ ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಟಬೇಕಾಗ್ಯದ.
ಹಾ ಹಾ ಹೋಗುದದ ಯವ್ವ.
ದಾರು ಕುಡಿಯವ್ರ ಸಂಘ ಮಾಡಿ ಮಧ್ಯಾಹ್ನದಾಗ ಅಲ್ಲಿಗೆ ಹಚ್ಕೊಂಡ್ ಬಣ್ಣಿಗದ ಬಡ್ಡ್ಯಾಗ ಕುಂದ್ರು ಪಾಳೆ ಬರ್ತದ.
ಹೌದು ಕಾಶಿ, ಅದಕ್ಕೆ ಹೇಳು ಮಾತಾಡೋದು ಬೇಡ ನೀವು.
ಒಳ್ಳೆಯವ್ರ ಸಂಘ ಮಾಡಿ ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಟಬೇಕಾಗ್ಯದ.
ಹೌದು ಹೌದು.
ಆ ಮತ್ ಮತ್ ನಿನ್ನ ಮಾತು ಕೇಳಿ ಕುಡಿಲಾರ ಅನ್ನಗಳು ಬಸ್ನಾಳ ಗ್ರಾಮದೊಳಗೆ ಕುಡಿಯಾಕ ಕೈ ಹೆಚ್ಚಾರಂತಿನ.
ಯಾ ಇಲ್ರಿ, ಈ ಕಡೆ ಮಂದಿ ತಾರು ಕುಡಿ ಮಂದಿ ಅಲ್ರಿ ಇದು, ಹಾಲು ಕುಡಿ ಮಂದ್ರಿ ಇದು.
ಹಾ, ಇದು ಬರೀ ಹಾಲು ಕುಡಿತದನ?
ನೋಡ್ರಿ ಬೌಡಿ ಹಂಗದ ನೋಡ್ರಿ.
ಹಾ, ಇರ್ಲಿ.
ಹ್ಞೂ ಹೌದು.
ಯಾಕಪ್ಪ ಅಂದ್ರ ಆ ಇದನ್ನ ಯಾಕೆ ಮಾತಾಡಬೇಕಾಗ್ಯದ?
ಯಾಕ್ರಿ ಅವ್ವ?
ಒಂದೇನೋ ಒಂದು ಜನದ ನಿಮಿತ್ತವಾಗಿ ಆ ಬರೇ ಪದಗಳನ್ನ ಹಾಡ್ಕೋತ ಹೋದ್ರ ಅದ್ರೊಳಗ ರುಚಿ ಅನ್ನೋದಿರಂಗಿಲ್ಲ ತಿಳ್ಕೊಂಡು, ಒಂದು ಊಟದೊಳಗ ಉಪ್ಪಿನಕಾಯಿ ಇರ್ಲಿ ಅಂತ ತಿಳ್ಕೊಂಡು ಸ್ವಲ್ಪ ಸ್ವಲ್ಪ ನಗಸ್ಕೊತಾನೆ ಕಾರ್ಯಕ್ರಮ ಕೊಡ್ಕೋತ ಹೋಗೋದದ.
ಹಾ ಹಾ ಹೌದು ಹೌದು ಹೌದು.
ಇರ್ಲಿ, ಇವತ್ತು ಬಹಳ ವಿಚಾರ ಮಾಡಿ ಒಂದ ಮಾಳಿಂಗರಾಯನ ಮ್ಯಾಳ, ಒಂದು ಅಮೋಕ್ಷಿತನ ಮ್ಯಾಳ ಕೂಡ್ಸಿರಿ.
ಇರ್ಲಿ. ಹಾ ಏ ಕುಡ್ಸ್ಯಾರವ ಕುಡ್ಸ್ಯಾರು.
ಆ ಅಗಾಳಿ ಸಂದಿನ ಒಳಗ ಒಂದು ಮಾತು ಹೇಳಿದ್ದೆ ನಾ ನಮ್ಮ ಸರಜೋಡಿ ಕಲಾವಿದರಿಗೆ.
ಯಾನಂತ ಹೇಳಿರಿ ಅವ ಗುರುಗಳಿಗೆ?
ಅದು ಕುಂಬಳಕಾಯಿ ಏನೋ ಅನ್ನೋ ಮುಟ್ಟಿ ನೋಡ್ಕೊಡ್ತಿತ್ತ.
ಹ್ಮ್
ಅಗಾಳಿ ಸಂದಿನೊಳಗ ಒಂದು ಮಾತು ಹೇಳಿನ, ಆ ಜೋಡಿ ಅನ್ನಗಳು ಇವತ್ತು ಕರೆಕ್ಟ್ ಆಗ್ಯಾರ, ಜೋಡಿ ಹುಲಿಗಳು ಬರ್ಲಾಕತ್ತಾವ ನೋಡು.
ಏನ್ರಿ ಅವ ಅದು? ಹಾ
ಆ ನಮ್ಮ ಪಡಗಾನೂರು ಗುರುನಾಥ ಸರು
ಏನಂತಾರವ ಗುರುಗಳು?
ಸೋಮಣ್ಣನ ಮ್ಯಾಲಿನೊಳಗ ಮಾತಾಡ್ಲಕ್ಕ ಬಂದಂತ ಪಡಗಾನೂರು ಗುರುನಾಥ್ ಸರ್ ಅಂದ್ರು, ಆ ನಮ್ಮನ್ನು ನೋಡಿ ನಿಮ್ಗೆ ಯಾಕಟ್ಟು ಹೊಟ್ಟೆ ಕಿಚ್ಚು ಬಿದ್ದದ?
ಯಾನಂತ? ಏ ಏನ್ ನೋಡಿಲ್ಲ ಯಪ್ಪ ಗುರುಗಳು ನಿಮ್ಮನ್ನ ನಾವು.
ನಿಮ್ಗೊಂದ ಸರ ಒಂದು ಮಾತು ಹೇಳುದದ, ನಾ ಹೊಟ್ಟೆ ಕಿಚ್ಚು ಪಡು ಮಗಳಲ್ಲ, ನೀವು ಜೋಡಿ ಅನ್ನಗಳು ಜೋಡಿಲೆ ಬರ್ಲಾಕತ್ತಿದ್ರಲ್ಲ, ಅದಕ್ಕ ಜೋಡಿ ಹುಲಿಗಳು ನೀವು ಅನ್ನ ನೋಡಿ ಖುಷಿ ಆಗ್ಯದ ಅಂದಿನ ಅಟ್ಟೆನ.
ಏನ್ರಿ ಅದು? ಒಡ್ಯಾ. ಹಾ ಹಾ ನಾವೇ ಕಡ್ಪಣ್ರಿ ಅಪ್ಪ.
ಹೊಟ್ಟೆ ಕಿಚ್ಚು ಪಡೋರಲ್ಲ ನೀವು. ಹೊಟ್ಟೆ ಕಿಚ್ಚು ಪಡ್ಕೊಂಡು ನೀವು ಗಡಬಡಕ್ಕ ಬಿದ್ದು ಮಗ್ಲು ಯಾವ ಮ್ಯಾಲ ಬಂದದ ನಿಮಗ್ ಗೊತ್ತಿಲ್ಲ.
ಹಾ ಖಾಲಿ ಅದ ಪಾಯಿಂಟ್
ಹ ಹೊಟ್ಟೆ ಕಿಚ್ಚು ಪಡೋದು ಅದು ನೆನಪಿನ ಶಕ್ತಿ ಯಾರದು ನಂದಲ್ಲ, ನಿಮಗ ಹೊಟ್ಟೆ ಕಿಚ್ಚು ಪಡೋದು ನಿಮ್ಮ ಕಡೆನದ.
ನಮ್ಮದಲ್ಲ. ಹಾ
ಮಗ್ಲು ಯಾವ ಮ್ಯಾಲ ಬಂದದ ಅನ್ನೋದು ನಿಮಗೆ ಕಬ ಅದು ಯಾಕಂದ್ರೆ ಗೊತ್ತಿಲ್ಲ.
ಎಲ್ಲಿ ತರಕಾರಿ ಅದ ನಿಮಗ?
ತರಕಾರಿ ಗಡಬಡಕ್ ಬಿದ್ದು ಮಾತಾಡೋರು ನೀವು, ತಂಗಿ ಅಲ್ಲ.
ಅಲ್ಲ.
ಯಾವಾಗ್ಲೂ ತಂಗಿ ಹೊಟ್ಟೆ ಕಿಚ್ಚು ಪಡಕ್ಕೆಲ್ಲ ಜೋಡಿ ಹುಲಿಗಳು ಬರ್ಲಕತ್ತವತ್ತ ಸಂತೋಷ ಆಗ್ಯದ ತಂಗಿಗೆ.
ಒಡ್ಯಾ
ನೀ ತಪ್ಪು ತಿಳ್ಕೊಂಡಿ ಹೊಟ್ಟೆ ಕಿಚ್ಚು ಪಡ್ಲಕತ್ತಾಳ ತಂಗಿ ಅಂತೇಳಿ, ಹಂಗಲ್ಲ.
ಸುಮ್ಮನೆ ಮಾತಾಡಿ ಹೋಗೋರು.
ಯಾಕಂದ್ರ ಆ ತಂಗಿಗೆ ಅಣ್ಣನ ಬಲು ಇರ್ಬೇಕತ್ತ.
ಹ್ಮ್ ಹೌದು ಹೌದವ ಹೌದು
ಅಣ್ಣನ ಬಲು ಇದ್ರ ಆನೆ ಬಲು ಇದ್ದಂಗ ಅಂತ ಹೇಳ್ಯಾರ.
ಹೌದು ಹೌದವ ಹೌದು.
ಮತ್ತ ನಿಮ್ಮಂತ ಅಣ್ಣಗಳು ತಗೊಂಡು ಏನ್ ಮಾಡೋದವ? ಹ ತಂಗಿ ಬಂದಾಳ ನಿಮಗ್ ಗೊತ್ತಿಲ್ಲ, ನೀವೆಂತ ಅಣ್ಣಗಳಾಗ್ತೀರಿ?
ಹ್ಮ್ ಹೆಂಗ್ರಿ ಗುರುಗಳ ಏನ್ ಮಾತಾಡ್ತೀರಿ ನೀವು?
ಹಂಗಲ್ಲ, ನಾ ಹೊಟ್ಟೆ ಕಿಚ್ಚು ಪಡೋರಲ್ಲ, ಸಂತೋಷದಿಂದ ಮಾತು ಹೇಳೀನಿ, ಹೌದಿಲ್ಲ?
ಹ್ಮ್ ಅಲ್ಲ. ಹೌದ್ ಹೌದ್.
ಇರ್ಲಿ, ಯಾಕಂದ್ರ ಬಹಳನ ಮಾತಾಡುವಂತ ವಿಶೇಷ ಬೇಡ.
ಬೇಡ.
ಆ ಈಗಾಗಲೇ ಬಿಸಿಲು ಭಾಳ ಹತ್ಯದ,
ಕಲ್ಲು ಏನೋ ಬಳಕೆ ತನ್ನಿ
ಇನ್ನೊಂದು ಬಾಳಿಕೆ ಐತಿನು. ಆ ಆ ಇವತ್ತ ನಮ್ಮಪ್ಪ ಶವರ್ಸಿದ್ದನ ಜಾತ್ರೆ ನಡೆದದ.
ತಿನ್ನು. ನಡ್ದದೇವ
ಆ ನನ್ನಪ್ಪ ಅಮೋಘಸಿದ್ಧ ನಡೆದಾಡುವಂತ ಭೂಮಿ ಒಳಗ
ನಡ್ದಾನು ಅಂತ ಭೂಮಿ ಒಳಗ.
ಇವತ್ತು ನಡೆದಾಡುವಂತ ದೇವರು, ಇವತ್ತು ಮಾತಾಡುವಂತ ದೇವರು ಆಗಿ ಹೋದ್ರು ಇದೇ ಭೂಮಿ ಒಳಗ.
ಹಾ ಹೌದ್
ಆ ನಡೆದಾಡುವ ಯಾರು ಅಮೋಘಸಿದ್ಧ ನಡೆದಾಡುವಂತ ಭೂಮಿ ಅದ, ಶವರ್ಸಿದ್ಧ ನಡೆದಾಡಿ ಹೋದಂತ ಭೂಮಿ ಅದ.
ಹೌದು
ಈ ಭೂಮಿ ಒಳಗ ನಾವು ಬಂದು ನಿಂತೀವಪ್ಪ ಅಂದ್ರೆ ನಮ್ಮದು ಪೂರ್ವ ಜನ್ಮದ ಪುಣ್ಯ ಅದ, ಹೌದಿಲ್ಲ?
ಹೌದು ಹೌದವ ಹೌದು ಹೌದು.
ಅದೇ ನನ್ನಪ್ಪ ಅಮೋಘಸಿದ್ಧ ಒಂದು ನಾಲ್ಕು ಮಾತು ಹೇಳಿ ಆ ಸರ್ಜೋಡಿ ಕಲಾವಿದ್ರ ಕಡೆ ಮಾತಾಡೋದು ಅಂದ್ರೆ ಮಾತಾಡೋದು, ಬಿಡುದು ಅಂದ್ರೆ ಚಾಲ್ ಹಾಡಿ ಕುಂದ್ರದದ, ಹೌದಿಲ್ಲ?
ಹೇಳುತ್ತಾ ಹೌದು ಹೌದು ಹೌದು.
ಯಾವ ನನ್ನಪ್ಪ ತ್ರಿಕಾಲ ಜ್ಞಾನಿ ಅಮೋಘಸಿದ್ಧ ಕೈಲಾಸದೊಳಗ ಶಿವನ ಗದ್ದಿಗೆ ಮೇಲೆ ಜನಿಸಿ ಬಂದ.
ಅಮೋಘ ಸಿದ್ಧ ಜನಿಸಿ ಬಂದು
ಶಿವನ ಗದ್ದಿಗೆ ಮೇಲೆ ಜನಿಸಿ ಬಂದ.
ಹಾ ಹಾ
ಪಾರ್ವತ ದೇವಿ ಕೂಸಿನ ತಗೊಂಡು ಎದೆಗೆ ಅಪ್ಕೊಂಡು ಎದೆ ಹಾಲ ಕುಡಿಸಿ ಬಟ್ಟಿದ್ದ ಮಗನ ಬೆಟ್ಟ ಮಾಡಿ ಪಾರ್ವತ ದೇವಿ ಮಗ ಬೆಳೆದ ಪ್ರಾಯಕ್ಕೆ ಬಂದ.
ಹಾ ಹಾ ಬಂದ ಮೇಲೆ ದೇವ
ಮಗನಿಗೊಂದು ಮಾತು ಕೇಳ್ತಾಳ, ಎಲ್ಲೋ ಮೋಕ್ಷಿತ, ಜಗತ್ತದೊಳಗ ನಿನಗ ನಾ ಶ್ರೇಷ್ಠ ಅದೀನೋ ನಿನ್ನ ತಂದೆ ಶ್ರೇಷ್ಠ ಅದನೋ ಅಮೋಕ್ಷಿದ್ದ.
ಯಾನ್ ಕೇಳ್ತಾಳವ? ಅಪ್ಪ ಮೋಕ್ಷಿದ್ದ ಅಂದ ಕಾಲಕ್ಕೆ ಏನಂದೇವ ಅಪ್ಪ ಮೋಕ್ಷಿದ್ದ?
ಅವಾಗ ಅಮೋಕ್ಷಿದ್ದ ಹೇಳ್ತಾನೆ, ಯವ್ವ ತಾಯಿ, ಜಗತ್ತದೊಳಗ ಅರ ಮುಣದರ ಗುರು ಕಾಯ್ತಾನ, ಗುರುನೇ ಮುಣದ್ರಪ್ಪ ಅಂದ್ರ ಧರಣಿ ಮೇಲೆ ಕಾಯೋರು ಯಾರು ಇಲ್ಲ, ಅದಕ್ಕೆ ನನ್ನ ತಂದೆ ನನ್ನ ಗುರು ಹೆಚ್ಚಂದ.
ತಾಯಿ, ಆಹಾ. ಅಂದ ಕಾಲಕ್ಕೆ ಏನಾಯ್ತವ?
ತಾಯಿಗೆ ತುಂಬದೊಡ ತುಂಬದಂಗಾಯ್ತು, ಬಟ್ಟಿದ್ದನ್ ಬೆಟ್ಟ ಮಾಡೀನಿ, ಕಳ್ಳ ಕಿತ್ತಿ ಕೈಯಾಗ ಬಂದಂಗಾಗಿ ಮಗನಿಗೆ ಮತ್ತೊಂದು ಮಾತು ಹೇಳ್ತಾಳ,
ಆಹಾ. ಯಾನ್ ಹೇಳ್ತಾರವ ಮಾತ?
ಎಲ್ಲೋ ಅಮೋಕ್ಷಿದ್ದ, ನಿನ್ನ ತಂದೆ ನನ್ನ ಗುರು ಹೆಚ್ಚನಾವಿದ್ನಂದ್ರ ಹುಳ ಮುಟ್ಲಾರ್ದವ್ವ ಕಪ್ಪಿ ಮುಟ್ಲಾ ಸೀತಾ ತಂದು ಗುರುವಿನ ಶಿವ ಮಾಡೋ ಅಮೋಕ್ಷಿದ್ದ ಅಂತ ಹೇಳಿ.
ಅಮೋಘಸಿದ್ದ, ಅಂದ ಕಾಲಕ್ಕೆ ಏನ್ ಮಾಡ್ತಾನವ ಅಮೋಘಸಿದ್ದ?
ಅವಾಗ ಕುಲು ಕುಲು ನಕ್ಕೋತ ಅಮೋಕ್ಷದ ಹೇಳ್ತಾನ ಮಾತ, ಯವ್ವ ತಾಯಿ, ನಿನ್ನ ಆಶೀರ್ವಾದ ಗುರುವಿನ ಆಶೀರ್ವಾದ ನನಗಿತ್ತಂದ್ರ ಮುಂದಿಟ್ಟ ಹೆಜ್ಜೆ ಹಿಂದಕ್ಕಿಡಂಗಿಲ್ಲ, ಹೂವ ಸೀತಾ ತಂದೆ ತೀರ್ತಿನ ತಿಳ್ಕೊಂಡು ತಾಯಿಗೆ ಮಾತು ಕೊಟ್ಟ ಹೂವ ಸೀತಾ ತರ ಹೊಂಟ.
ಯಾನಂತ ಹೇಳ್ತಾನವ? ತಾಯಿ, ಇತ್ತಪ್ಪ ಅಂತಂದ್ರ ಹೋದ ಕಾಲಕ್ಕೆ ಏನಾಯ್ತವ?
ಪಾರ್ವತದೇವಿ ಮನಿ ಒಳಗ ಕೂತು ವಿಚಾರ ಮಾಡ್ತಾಳ, ನಾ ಮಗನ ಭಕ್ತಿ ಹೊರಗೆ ಹಚ್ಚಬೇಕಾಗ್ಯದ, ಇವತ್ತ ನಾ ಬೆಳೆಸೀನಿ ನನ್ನ ಶ್ರೇಷ್ಠ ಅಂದಿಲ್ಲ, ತನ್ನ ತಂದೆ ಶ್ರೇಷ್ಠ ಅದ ನಂದ ನನ್ನ ಕಾಲಕ್ಕ ನಾ ಮಗನ ಭಕ್ತಿ ಹೊರಗೆ ಹಚ್ಚಾತೀನಿ ಅಂತ ತಿಳ್ಕೊಂಡು ಹಟ್ಟ ಹಿಡಿದ ಪಾರ್ವತ ದೇವಿ ಬಳಕಾವತಿನ ತಯಾರು ಮಾಡಿ ಅಮೋಕ್ಷಿತನ ಭಕ್ತಿ ಹಾಳು ಮಾಡೋ ಸಲುವಾಗಿ ಬಿಟ್ಟು ಬಿಡ್ತಾಳ.
ಯಾನಂತ? ಆಹಾ. ಏನ್ ಮಾಡ್ಬೇಕು? ಏನ್ ಮಾಡ್ತಾಳವ? ಬಿಟ್ಟ ಕಾಲಕ್ಕೆ ಏನಾಯ್ತವ?
ಬಳಕಾವತಿ ನೃತ್ಯ ಮಾಡ್ಕೋತಾಗ ಅಮೋಘಸಿದ್ಧ ಒಂದು ಮಾತು ಹೇಳಿದ್ಲು, ಭಗವಂತ ಅಮೋಕ್ಷಿತ ನಿನ್ನ ಮದುವೆ ಆಗಾಕ ಬಂದಿ ನೋಯಪ್ಪ ಅಂದ್ಲು ಬಳಕಾವತಿ.
ಏನಂತ ಹೇಳ್ತಾಳವ? ಏ ಅಮೋಘಸಿದ್ದ, ಅಂದ ಕಾಲಕ್ಕೆ ಏನಂದೇವ ಅಪ್ಪ ಮೋಕ್ಷಿದ್ದ?
ಅವಾಗ ಬಳಕಾವತಿ ಮಾತಿಗೆ ವಿನಯ ಭಾವದಿಂದ ಅಮೋಘಸಿದ್ಧ ಹೇಳ್ತಾನ, ಯವ್ವ ತಾಯಿ, ನಾನೀಗ ಪಾರಮಾರ್ಥದೊಳಗದೀನಿ, ಗುರುವಿನ ಸೇವೆ ಮಾಡೋ ಕಾಲದಾಗದೀನಿ, ನನ್ನ ಕಣ್ಣಿಗೆ ಕಾಣುವಂತ ಹೆಣ್ಣು ಮಕ್ಕಳಿಗೆ ಅಕ್ಕ ತಂಗಿ ತಾಯಿ ಅಂತ ತಿಳಿದೀನಿ, ನಾನು ಗುರುವಿನ ಸೇವಕ ಹುಳ ಮುಟ್ಲಾರ್ದವ್ವ ಕಪ್ಪಿ ಮುಟ್ಲ ಸೀತಾ ತಲಕ್ ಹೊಂಟೀನಿ, ನನ್ನ ಗುರುವಿನ ಸೇವಕ ಟಾಯ ಮಗತ್ತದ ತಾಯಿ ಮೊದಲು ದಾರಿ ಬಿಡುವಂದ.
ಏನಂತ ಹೇಳ್ತಾನವ? ಅದೀನಿ, ಆಹಾ. ತಿಳ್ಕೊಂಡಿನಿ, ಆಹಾ. ಅಂದ ಕಾಲಕ್ಕೆ ಏನ್ ಹೇಳ್ತಾಳವ ಬಳಕಾವತಿ?
ಅವಾಗ ಬಳಕಾವತಿ ಹಠ ಹಿಡಿದು ಏನಂತ, ಆದ್ರೂ ನಿನ್ನೆ ಮದುವೆ ಆಗ್ಬೇಕಂತ ಹಠ ಹಿಡ್ದಾಗ
ಆಹಾ. ಏನಂತೇವ? ಏನಂದೇವ ಮೋಕ್ಷಿದ್ದ?
ಕೈಲಾಸದೊಳಗ ಬಳಕಾವತಿ ಒಂದು ಮಾತು ಕೊಟ್ಟ ಅಮೋಕ್ಷಿದ, ಈಗ ಪಾರಮಾರ್ಥದೊಳಗ ನಿನ್ನ ಮದುವೆ ಆಗುದಾಗಂಗಿಲ್ಲ, ನಾನು ಮದುವೆ ಆಗಬೇಕಿತ್ತಂದ ಮರ್ತ್ಯ ಲೋಕದೊಳಗ ನಡಹಟ್ಟಿ ನಾಗರಾಗೌಡನ ಮಗಳ ಪದ್ಮಾವತಿಯಾಗಿ ಹುಟ್ಟಿ ಬಾ, ನನ್ನ ಕೂಣ್ ಹಿಡ್ದಿ ನನ್ನ ಜೋಡಿ ಮದುವೆ, ಕೂಣ ಹಿಡಿಲಿಲ್ಲಕ್ಕ ನನ್ನ ಬೆತ್ತದ ಜೋಡಿ ಮದುವೆ ಅಂದ.
ಏನಂತ್ರಿ ಅದು? ಆಹಾ. ಹುಟ್ಟಿ ಬಾ. ಹೌದು ಹೌದವ ಹೌದು.
ಯಾರು?
ಬಳಕಾವತಿಗಂದ.
ಅಮೋಘಸಿದ್ಧ ಕೈಲಾಸದೊಳಗ ಈ ಪ್ರಕಾರ ಮಾತು ಕೊಟ್ಟ.
ಆಹಾ.
ತಾಯಿ ಹೇಳಿದ ಪ್ರಕಾರ ಹುಳ ಮುಟ್ಲಾರ್ದ ಹೂವ ತಗೊಂಡ, ಕಪ್ಪಿ ಮುಟ್ಲ ಸೀತಾ ತಗೊಂಡ, ತಾಯಿ ತಂದೆ ಸೇವಾ ಮಾಡಿದ, ತಾಯಿ ಇಟ್ಟ ಪರವೇಶ್ವರ ಅಮೋಘಸಿದ್ಧ ಪಾಸ್ ಆದ.
ಮುಂದೆ ಎಲ್ಲಿಗೆ ಬಂದೇವ?
ಮುಂದ ಕೈಲಾಸ ಬಿಟ್ಟು ಅಮೋಘಸಿದ್ಧ ಮರ್ತ ಲೋಕಕ್ಕೆ ಬರ್ಬೇಕಾಯ್ತು. ಬರುವಾಗ ಏನೇನು ತರಬೇಕಾಯ್ತು, ಏನೇನು ತಗೊಂಡು ಬಂದ.
ಏನೇನ್ ತಗೊಂಬಂದ್ರವ?
ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಕಲ್ಪ ವೃಕ್ಷ, ಬಡವಗ ಭಾಗ್ಯ, ಬಂಜಿಗೆ ತೊಟ್ಲ, ಮಳೆ ಕೇಲು, ಬೆಳೆ ಕೇಲು, ಸಾಲ ಸತ್ತಿಗೆ ಮೇಲ ಕಲಸ, ತಂದೆ ಹಿಂದ್ ಮಾಡ್ಕೊಂಡು ನಂದಿ ಮುಂದೆ ಮಾಡ್ಕೊಂಡು ಸಂಗಾಟ ಭೂತಾಶಿದನ್ನ ಕರ್ಕೊಂಡು
ಆಹಾ. ಎಲ್ಲಿ ಬಂದ್ರ ಇವರು.
ಅಮೋಕ್ಷಿದ್ದ ಮೂರರ ಮುಮ್ಮೆಟ್ಟು ಗುಡ್ಡ ಕೇಳ್ಕೊಂಡ ಶಿವನಿಗೆ ತಂದು ಶಿವಪುರ ಹಟ್ಟ್ಯಾಗಿಳಿಸಿದ.
ಹೌದು ಹೌದು ಹೌದವ ಹೌದು ಹೌದು.
ವಿಷಯ ಇದ್ರೊಳಗ ನಿಮಗೆ ಏನ ಸಂಶಯ ಬರ್ತದ, ಇದ್ರೊಳಗ ಸರ್ಜೋಡಿ ಕಲಾವಿದ್ರು ನೀವು ಕೇಳಬಹುದು,
ಏ ಕೇಳಾಕೆ ನಾವ ಕೇಳತಾರ ಅವರು.
ಏನ್ ಅಡ್ಡಿ ಇಲ್ಲ.
ಹಾ
ಯಾಕಂದ್ರ ನಮ್ಮದ ಮಠ ಮನಿ ಒಳಗ ಏನ ಸಂಶಯ ಬಂದದ ನೀವು ಕೇಳ್ರಿ.
ಹೌದು.
ಯಾಕ್ರಿ ಏನ ಇನ್ನ ಅವರ ಸಂತತಿ ಒಳಗ ದೇವರಲ್ಲಿ ಭೇದ ಇಲ್ಲ, ಇದು ಒಂದೊಂದು ಗುರ್ತದ ಅಷ್ಟೇ.
ಹಾ ಹಾ ಇಲ್ಲ. ಹೌದ್
ಏನೌದು
ಗುರ್ತು
ಏನು ಗುರ್ತು? ಇದು ಒಂದೊಂದು ನಮ್ಮದು ಗುರ್ತದ ಅಷ್ಟೇ.
ಹೌದು.
ಹೆಂಗ ರಾಜಕೀಯ ಒಳಗ ಬಿಜೆಪಿ ಒಂದು ಕಾಂಗ್ರೆಸ್ ಅಲ್ಲಿ ಒಂದು ಗುರ್ತದ,
ಹಾ ಹಾ ಸುಮ್ಕೊಂಡ್ರಿ ಜೆ ಡಿ ಎಸ್ ದಾಗ ಎದ್ದು ಬಂದು ಕಲ್ ಹೋಗದಾರ.
ಹಂಗಲ್ಲ, ಇದು ಅಲ್ಲಿ ವಾರದೊಂದು ಗುರ್ತದ.
ಹ್ಮ್ ಗುರ್ತದ.
ಇದು ಒಂದು ಮಾಳಿಂಗ್ರನ ಮ್ಯಾಲ ಒಂದು ಅಮೋಘಸಿದ್ಧನ ಮ್ಯಾಲ ಇದು ನಮಗ್ ಗುರ್ತದವ.
ಹೌದ್ ಹೌದು.
ಹೌದಿಲ್ಲ? ಇರ್ಲಿ, ಇವತ್ತ ನಮ್ಮ ಸಂತತಿ ಒಳಗ ಏನು ಸಂಶಯ ಬರ್ತದ ಅವ್ರು ಕೇಳುದದ,
ಅವ್ರ ಸಂತತಿಯೊಳಗೆ ಏನು ಸಂಶಯ ಬರ್ತದ?
ಅದನ್ನ ನಾವು ಕೇಳ್ಕೊತ ಹೋಗುದದ. ಈಗ ಬಹಳನ ಮಾತಾಡುವಂತ ವಿಶೇಷ ಇಲ್ಲ, ಸಣ್ಣದೊಂದು ಚುಟುಕಿ ನಮಗೆ ಸಂಶಯ ಬಂದದ, ಆ ಸಂಶಯಗಳನ್ನ ಅವರಿಗೆ ಕೇಳುದದ.
ಹೌದು. ಏನ್ರಿ ಅದು?
ಮುಂದಿನ ಸಂಧಿಗೆ ಅವ್ರು ಹೆಂಗ ವಿಷಯಗಳನ್ನ ಪ್ರತಿಪಾದನೆ ಮಾಡ್ತಾರ ಅನ್ನೋದು ಗೊತ್ತಾಗ್ತದ.
ಹೌದ್ ಹೌದು.
ಆ ಪರ್ಸು ಆ ಯಾವಣನಪ್ಪ ಲಿಂಗ ಬೀರನ ದೇವ್ರ
ಏನಾಯ್ತವ? ಲಿಂಗ ಬೀರನ ದೇವ್ರ
ತಾಯಿ ಗರ್ಭದೊಳಗ ಮೂಡಿ ಬಂದ.
ಹೌದ್.
ಐದು ತಿಂಗಳಾತು ತಾಯಿ ಸೂರಮ್ಮ ದೇವಿಗೆ ಬೆಂಕಿ ಬುತ್ತಿ ತವ್ರ ಮನಿ ಊಟ ಮಾಡ್ಬೇಕನ್ನೋದು ಆಸೆ ಆಯ್ತು.
ಆಶೆ ಆದ ಕಾಲಕ್ಕೆ ಏನಾಯ್ತವ?
ಅವಾಗ ಬಳಗಾರ ಬಾಬಣ್ಣನ ಸಂಗಾಟ ಹೇಳಿ ಕಳಿಸ್ತಾಳ, ನನಗ ತವ್ರ ಮನಿ ಬೆಂಕಿ ಬುತ್ತಿ ಉಣ್ಣಂಗಾಗ್ಯದ, ನನ್ನ ಅನ್ನ ಕಳುವಿ ನಾರಾಯಣ ಗೌಡಗ ಬಾತ್ ಬುತ್ತಿ ತಗೊಂಡು ಬಾತ್ ಹೇಳು ಅಂದ.
ಏನಂತ? ಆಹಾ ಅಂದ ಕಾಲಕ್ಕೆ ಏನ್ ಮಾಡ್ತಾರವ?
ಅವಾಗ ಬಳಗಾರ ಬಾಬಣ್ಣ ಹೋಗಿ ಅಣ್ಣನಾದ ಕಳುವಿ ನಾರಾಯಣಗೌಡಗ ಸುದ್ದಿ ಮುಡ್ಸಿದ್ರು.
ಆಹಾ ಮುಟ್ಟಿಸಿದ ಕಾಲಕ್ಕ
ಅವಾಗ ಕಳುವಿ ನಾರಾಯಣಗೌಡ ನೀಲಿ ಒತ್ತಿಗೆ ತೆಗೆದು ಹೋಗ್ತಾನ.
ಏನಂತ
ಇದು ಹೆಣ್ಣು ಹುಟ್ಟಿದ್ರೆ ಗಂಡಿಗೆ ಮೂಲ ಆಗ್ತದ, ಗಂಡ ಹುಟ್ಟಿದ್ರೆ ಹೆಣ್ಣಿಗೆ ಮೂಲ ಆಗ್ತದ.
ಆಗ್ತದ.
ತಂಗಿ ಒಳಗಿದ್ದಂತ ಇದನ್ನ ಪಿಂಡನ್ನ ಸರ್ವನಾಶ ಮಾಡ್ಬೇಕಂತ ತಿಳ್ಕೊಂಡು ಬೆಂಕಿ ಬುತ್ತಿ ತಯಾರು ಮಾಡಿ ಬೆಂಕಿ ಬುತ್ತಿ ಒಳಗೆ ವಿಷ ಬೆರೆಸ್ಕೊಂಡು ಬಂದ.
ಹೊಟ್ಟೆ ಬಂದ ಕಾಲಕ್ಕೆ ಏನಾಯ್ತವ?
ಅವಾಗ ತಂಗಿ ಸೂರಾಮದೇವಿ ಅರಮನೆಗೆ ಬಂದ.
ಆಹಾ
ತಂಗಿ ಸೂರಾಮದೇವಿ ಅರಮನೆಗೆ ಬಂದ.
ಏನಂತಾನ?
ಸೂರಾಮದೇವಿ ಮಂಚದ ಮೇಲೆ ಮಲ್ಕೊಂಡು ಶುಗರ್ ನಿದ್ದೆ ಮಾಡ್ತಿದ್ಲು.
ಹೌದು ಹೌದವ ಹೌದು.
ಹೊಟ್ಟೆ ಒಳಗಿದ್ದಂತ ಬೀರ ದೇವರ ಆಕಾಶವಾಣಿಯಾಗಿ ತಾಯಿ ಸೂರಮದೇವಿಗೆ ಮಾತು ಹೇಳ್ತಾನ,
ಏನಂತ ಹೇಳ್ತಾನ ಬೀರಣ್ಣ ದೇವ್ರ?
ಯಾವ ತಾಯಿ, ನಿನ್ನ ಅಣ್ಣ ಕಳವಿ ನಾರಾಯಣಗೌಡ ಇಗ್ಗಿಲಿಂತ ಬುತ್ತಿ ತಗೊಂಡು ಬಂದಾನ, ನೀ ಅವಸರ ಮಾಡಿ ಊಟ ಮಾಡಬೇಡ, ನಿಮ್ಮ ಅಣ್ಣ ಅದ್ರೊಳಗ ವಿಷ ಬೆರೆಸ್ಕೊಂಡು ಬಂದಾನ ಅಂದವ.
ತಾಯಿ, ತಂದೆದ ಕರೆ ಅದ. ಅಂದ ಕಾಲಕ್ಕೆ ಸುರಾಮದೇವಿ ಏನ್ ಮಾಡ್ತಾಳೆವ?
ಅವಾಗ ದಿಂಗ್ ಬಡ್ದಂಗಾಯ್ತು.
ಆಹಾ
ನನ್ನ ಮ್ಯಾಲ ನಿನಗೆ ವಿಶ್ವಾಸ ಇಲ್ಲ ಅಂದ್ರ ನೀ ಒಂದು ಪ್ರಾಣಿ ಪಕ್ಷಿಗೆ ಒಗದು ನೋಡು ಅಂದ ಬೀರದೇವ್ರ ಹೊಟ್ಟೆ ಒಳಗಿದ್ದು ಮಾತಾಡಿದ.
ಇಲ್ಲ ಅಂದ್ರ ಹೌದು ಹೌದವ ಹೌದು.
ಅವಾಗ ಬೀರದೇವ್ರು ಮಾತಾಡ್ತಿದ್ದ, ಸೂರಮದೇವಿಗೆ ಎಚ್ಚರ ಆಯ್ತು.
ಆಹಾ
ಕಳವಿ ನಾರಾಯಣಗೌಡ ಬಂದು ಬಾಗಲ ತೋಳಿಡೋದು ನಿಂತಿದ್ದ.
ಆಹಾ
ಅವಾಗ ತವ್ರ ಮನಿ ಬುತ್ತಿ ಅಂದ್ರೆ ಹೆಣ್ಣು ಮಕ್ಕಳಿಗೆ ಎಲ್ಲ ಬಾಳ ಹಿಗ್ಗಾಗುತ್ತದ.
ಹೌದು
ಅವಾಗ ಅವಸರ ಮಾಡಿ ಅಣ್ಣನ ಕೈಯನ್ನು ಬುತ್ತಿ ಬೆಚ್ಚಿ ಊಟ ಮಾಡ್ಬೇಕಂತಾಳ.
ಏನಾಯ್ತು?
ಹೊಟ್ಟಿ ಒಳಗ ಬೀರ ದೇವ್ರು ಮಾತಾಡೋದು ತಾಯಿಗೆ ತರಕಾಯ್ತು.
ತರಕಾದ ಮೇಲ್ತ ಹಾ ಹಾ
ತರಕಾಯ್ತು. ಅಲ್ಲೇ ಇದ್ದಂತ ಒಂದು ಮನಿ ಒಳಗ ಗಬ್ಬದ ಬೆಕ್ಕಿಗೆ ಒಗಿತಾಳ ಸೂರಮ್ಮ ದೇವಿ, ಬೆಕ್ಕ ಗರ್ಭಪಾತ ಆಗಿ ಬಿಡ್ತು.
ಹೌದು ಹೌದವ ಹೌದು.
ಅವಾಗ ವಿಚಾರ ಮಾಡಿ ಬೀರದೇವ್ರಿಗೆ ಏನೂ ಆಗಲಿಲ್ಲ.
ಏನಂತ?
ಬೀರದೇವ್ರ ಜೀವ ಉಳಿತು.
ಹೌದು.
ಮುಂದ ಸೂಲಿಗಿತ್ತಿ ಸುಬ್ಬವನ ನಡ ಹಿಡಿ ನಾಗವನ ಸೂಲಿಗಿತ್ತ್ಯಾರನ್ನ ಕಟ್ಟು ಕಳಿಸಿದ ಯಾರು? ಕರವಿ ಕಳವಿ ನಾರಾಯಣಗೌಡ.
ಉಕ್ಕಿನ ಉಗುರು ಕೊಟ್ಟು
ಉಕ್ಕಿನ ಉಗುರು ಕೊಟ್ಟು ಸೂಲಿಗಿತ್ತ್ಯಾರನ ಅರಮನೆಗೆ ಕಟ್ಟು ಕಳಿಸಿದ ಯಾರು?
ಹಾ ಹಾ
ಕಳವಿ ನಾರಾಯಣಗೌಡ. ಕೊಂದ ಬಾ ಕೂಶಿನ ಅಂತ ತಿಳ್ಕೊಂಡು.
ಹೌದು.
ಅವಾಗ ಸೂಲಿಗಿತ್ತಿ ಸುಬ್ಬವ್ವ ನಡ ಹಿಡಿ ನಾಗವ್ವ ಬಂದ್ರು.
ಹೌದು.
ಬೀರ್ದಾರ ಹುಟ್ಟಿ ಧರಣಿಗೆ ಬರ್ತಿದ್ದ.
ಹಾ ಹಾ
ಸೂಲಿಗಿತ್ತಿ ಸುಬ್ಬವನ ಹಲ್ಲು ಮುರಿದ ನಡ ಹಿಡಿ ನಾಗವನ ನಡ ಮುರಿದ ಒದ್ದು ಧರಣಿಗೆ ಬೀರದೇವ್ರು ಹುಟ್ಟಿ ಬಂದ.
ಅಡ್ಯಾ
ಹೌದಿಲ್ಲ?
ಹೌದ್.
ಹುಟ್ಟಿ ಧರಣಿಗೆ ಬಂದ.
ಹೌದು.
ಹುಟ್ಟಿ ಬೀರದೇವರ ಧರಣಿಗೆ ಬಂದ. ಕಳವಿ ನಾರಾಯಣಗೌಡ ವಿಚಾರ ಮಾಡ್ಲಕತ್ತ ಅರಮನಿ ಒಳಗ ಕೂತು.
ಯಾನಂತ ವಿಚಾರ ಮಾಡ್ತಾನವ ಗೌಡ?
ಆಳ ಮಾಡ್ದು ಆಳಾಯ್ತು, ಮಗ ಮಾಡ್ದು ಮಧ್ಯಮ, ತಾನೇ ಮಾಡ್ದು ಉತ್ತಮ ಅಂತ ತಿಳ್ಕೊಂಡು
ತಾ ಏನ್ ಮಾಡ್ತಾನವ ಮುಂದ?
ಕಳವಿ ನಾರಾಯಣಗೌಡ ಬುಡಬಡಕನ ವೇಷ ಹಾಕೊಂಡು ಬಂದು ತಂಗಿ ಸೂರಮ್ಮದೇವಿ ಅರಮನೆ ಮುಂದೆ ಭವಿಷ್ಯ ನುಡಿಲಕತ್ತ.
ಆಹಾ ಏನಂತ?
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 ಸೂರಮ್ಮ, ನಿನ್ನ ಮಗ ಹುಟ್ಟಿದ ಊರಿಗೆ ಕೇಳದ, ಬಂಧು ಬಳಗಕ್ಕೆ ಕೇಳದ, ಇರೋಬ್ಬ ಅನ್ನಗ ಸ್ವಾದ್ರ ಮಗ ಕೇಳದ.
ಏ ಸೂರಮ್ಮ, ಕೇಳದ.